ಇಡೀ ವಿಶ್ವದಾದ್ಯಂತ ಕ್ರಿಸ್ಮಸ್ ಹಬ್ಬದ ಸಡಗರ ಸಂಭ್ರಮ ಮನೆ ಮಾಡಿದ್ದ ಸಂದರ್ಭದಲ್ಲೇ ಕಜಕಿಸ್ತಾನದಲ್ಲಿ ವಿಮಾನ ಪತನಗೊಂಡಿದೆ. ಕ್ಷಣಾರ್ಧದಲ್ಲಿ ನಡೆದಂತಹ ಘನಘೋರ ದುರಂತಕ್ಕೆ 42 ಜನ ಸುಟ್ಟು ಕರಕಲಾಗಿದ್ದರೆ 30ಕ್ಕೂ ಹೆಚ್ಚು ಜನ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ಆ ಘನಘೋರ ದೃಶ್ಯವನ್ನು ನಿಮಗೂ ತೋರಿಸ್ತೀವಿ.
ದೃಶ್ಯ 1, ನೋಡ್ತಿದ್ದಂತೆ ಬ್ಯಾಲೆನ್ಸ್ ತಪ್ಪಿ ನೆಲಕ್ಕಪ್ಪಳಿಸಿದ ವಿಮಾನ. ದೃಶ್ಯ 2, ನೆಲಕ್ಕಪ್ಪಳಿಸಿದ ವಿಮಾನ ಕ್ಷಣಾರ್ಧದಲ್ಲೇ ಧಗಧಗಿಸಿ ಹೋಯಿತು. ಎಷ್ಟು ಭೀಕರವಾಗಿದೆ ಅಲ್ವಾ ಈ ದೃಶ್ಯ. ಕ್ರಿಸ್ಮಸ್ ಹಬ್ಬ ಆಚರಿಸೋಕೆ ಅಂತ ಖುಷಿ ಖುಷಿಯಾಗಿ ಬಾಕು ನಗರದಿಂದ ರಷ್ಯಾದ ಗ್ರೋಸ್ನಿ ನಗರದ ಕಡೆಗೆ ವಿಮಾನ ಹತ್ತಿ ಪ್ರಯಾಣಿಕರು ತೆರಳುತ್ತಿದ್ರು. ಆಗ ಈ ಭೀಕರ ಅಪಘಾತ ಸಂಭವಿಸಿದೆ. 72 ಜನರಿದ್ದ J2 8243 ಸಂಖ್ಯೆಯ ಅಜರ್ಬೈಜಾನ್ ಏರ್ಲೈನ್ಸ್ ವಿಮಾನ ರಷ್ಯಾದ ಕಡೆ ಮುಖ ಮಾಡಿ ತೆರಳುತ್ತಿತ್ತು. ಈ ವೇಳೆ ಏಕಾಏಕಿ ವಿಮಾನ ಕಜಕಿಸ್ತಾನದ ಬಳಿ ಪತನಗೊಂಡಿದ್ದು, ಸ್ಥಳದಲ್ಲಿಯೇ 40ಕ್ಕೂ ಹೆಚ್ಚು ಮಂದಿ ಉಸಿರು ಚೆಲ್ಲಿದ್ದಾರೆ. 32ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಬಹುತೇಕ ಜನ ಬದುಕಿ ಉಳಿಯೋ ಸಾಧ್ಯತೆಯೇ ಕಮ್ಮಿ. ಆಗಸದಲ್ಲೇ ಕೆಲಹೊತ್ತು ವಿಮಾನ ರೌಂಡ್ಸ್. ಹಕ್ಕಿಗಳು ಬಡಿದಿದ್ದಕ್ಕೆ ಆಯ್ತಾ ಘೋರ ದುರಂತ. 5 ಸಿಬ್ಬಂದಿ ಸೇರಿ 72 ಪ್ರಯಾಣಿಕರನ್ನ ಹೊತ್ತು ಅಜರ್ಬೈಜಾನ್ ವಿಮಾನ ರಷ್ಯಾಕ್ಕೆ ತೆರಳುತ್ತಿತ್ತು. ಪ್ರಾಥಮಿಕ ವರದಿ ಪ್ರಕಾರ ಗ್ರೋಸ್ನಿಯಲ್ಲಿ ದಟ್ಟ ಮಂಜಿನ ಕಾರಣ ವಿಮಾನದ ಮಾರ್ಗ ಕೊನೆಯ ಕ್ಷಣದಲ್ಲಿ ಬದಲಾಯಿಸಲಾಗಿತ್ತಂತೆ. ನಂತರ ಪ್ರಯಾಣದ ವೇಳೆ ವಿಮಾನಕ್ಕೆ ಹಕ್ಕಿಗಳು ಬಡಿದಿದ್ದರಿಂದ ಫ್ಲೈಟ್ ನಿಯಂತ್ರಣ ಕಳೆದುಕೊಂಡಿದೆ. ಈ ವೇಳೆ ಪೈಲಟ್ ಅಕ್ತಾವು ಬಳಿ ಆಗಸದಲ್ಲೇ ಕೆಲಕಾಲ ವಿಮಾನ ರೌಂಡ್ಸ್ ಹೊಡೆಸಿದ್ರು. ತುರ್ತು ಲ್ಯಾಂಡಿಂಗ್ ಮಾಡುವ ಪ್ರಯತ್ನ ಮಾಡಿದ್ರು. ಇನ್ನೇನು ಎಲ್ಲರೂ ಸೇಫ್ ಆಗಿ ಇಳಿತಾರೆ ಅನ್ನೋವಷ್ಟರಲ್ಲೇ ಫ್ಲೈಟ್ ನೆಲಕ್ಕಪ್ಪಳಿಸಿದೆ. ಸಾವಿನ ದವಡೆಯಿಂದ 32 ಮಂದಿ ಪಾರು. ದುರಂತ ನಡೆದ ಸ್ಥಳಕ್ಕೆ ಕೆಲವೇ ನಿಮಿಷಗಳಲ್ಲಿ ಆಗಮಿಸಿದ ರಕ್ಷಣಾ ತಂಡ ಬೆಂಕಿ ನಂದಿಸಿ ಪ್ರಯಾಣಿಕರನ್ನ ರಕ್ಷಿಸಿತ್ತು. ಫ್ಲೈಟ್ನಲ್ಲಿ ಸಿಲುಕಿದ್ದವರನ್ನ ರಕ್ಷಣೆ ಮಾಡಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ಅಜರ್ಬೈಜಾನ್ ಏರ್ಲೈನ್ಸ್ ಪ್ರಕಾರ ಫ್ಲೈಟ್ನಲ್ಲಿ 37 ಪ್ರಯಾಣಿಕರು ಅಜರ್ಬೈಜಾನಿ ನಾಗರಿಕರಿದ್ರು. 16 ರಷ್ಯನ್ ಪ್ರಜೆಗಳು, 6 ಕಜಕಿಸ್ತಾನಿ ಮತ್ತು 3 ಕಿರ್ಗಿಸ್ತಾನಿ ಪ್ರಜೆಗಳಿದ್ರು ಅಂತ ಗೊತ್ತಾಗಿದೆ. ಇನ್ನು ರಷ್ಯಾಗೆ ಹೊರಟಿರೋ ವಿಮಾನವಾಗಿದ್ದ ಕಾರಣ ಕೆಲ ಅನುಮಾನಗಳೂ ವ್ಯಕ್ತವಾಗತೊಡಗಿದೆ. ವಿಮಾನ ಹೈಜಾಕ್ ಮಾಡಿರುವ ಸಾಧ್ಯತೆ ಇದೆಯಾ ಅನ್ನೋ ಕುರಿತು ತನಿಖೆ ಆರಂಭಗೊಂಡಿದೆ. ತಾಂತ್ರಿಕ ಕಾರಣ ಅಥವಾ ಮಂಜು ಮುಸುಕಿದ ವಾತಾವರಣ ವಿಮಾನ ಪತನಕ್ಕೆ ಕಾರಣವಾಯಿತಾ, ಹಕ್ಕಿ ಬಡಿದಿದ್ದು ನಿಜಾನ ಅಂತ ತನಿಖೆ ಶುರುವಾಗಿದ್ದು, ಎಲ್ಲದಕ್ಕೂ ವಿಮಾನದ ಬ್ಲ್ಯಾಕ್ ಬಾಕ್ಸ್ ಉತ್ತರ ಕೊಡಬೇಕಿದೆ. Bureau report, News 18.